ಶ್ರೀನಿವಾಸಪುರ ಹುಟ್ಟು ಹಬ್ಬದ ಶುಭಾಶಯಗಳು. ಆರ್.ತೂಪಲ್ಲಿ ನಾರಾಯಣಸ್ವಾಮಿ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಕೋಲಾರ. ಇವರು ಸಮಾಜದಲ್ಲಿ ಜನರ ಸೇವೆ ಮಾಡಲು ರಾಜಕೀಯ ಕ್ಷೇತ್ರದಲ್ಲಿ ಮೂರು ಬಾರಿ ಸತತವಾಗಿ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿರುವ ಉತ್ತಮ ಗುಣಗಳನ್ನು ತಮ್ಮ ಮನಸ್ಸಿನಲ್ಲಿ ಒಳಗೊಂಡ ಮೃದು ಸ್ವಭಾವದವರು. ಇವರ ಅಭಿಮಾನಿಗಳಿಂದ ದಿನಾಂಕ ಇಪ್ಪತ್ತು ಏಳು ಇಪ್ಪತ್ತೈದು ಇಪ್ಪತ್ತಾರನೇ ಹುಟ್ಟುಹಬ್ಬ ದಿನದಂದು ಶ್ರೀನಿವಾಸಪುರ ಪಟ್ಟಣದಲ್ಲಿನ ಶ್ರೀಲಕ್ಷ್ಮೀ ನಾರಸಿಂಹ ದೇವಸ್ಥಾನದ ಆವರಣದಲ್ಲಿ ಮೊದಲಿಗೆ ಶ್ರೀಲಕ್ಷ್ಮೀ ನಾರಸಿಂಹಸ್ವಾಮಿರವರಿಗೆ ಪೂಜೆ ಸಲ್ಲಿಸಿದರು. ನಂತರ ಕೇಕ್ ಕತ್ತರಿಸುವ ಮೂಲಕ ತಮ್ಮ ಅಭಿಮಾನಿಗಳು ಹೂ ಹಾರಗಳು ಶಾಲು ಹೊದಿಸಿ ಅವರಿಗೆ ಭಗವಂತ ಆಯು ಆರೋಗ್ಯ ಸಮೃದ್ಧಿ ನೀಡಲಿ ಎಂದು ಹಾರೈಸಿದರು. ಅಲ್ಲಿಗೆ ಬಂದಿರುವರಿಗೆ ಉಪಹಾರ ಕೂಟ ಏರ್ಪಡಿಸಲಾಗಿತ್ತು.
అలా
ఏ అట్లా ఉండి ఉండ కేక్ కట్ చేయనా? అట్లే ఉండి కేక్ కట్ చేయి.
డైలీ వస్తాడు నువ్వే వాడికి
అన్న ఈ బక్సుడే
ఇట్లా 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 తలకాయ
రాప తలకాయ తలకాయ
అన్నా
తలకాయ కూడా
కేక్ కటింగ్ ఏ ఉండి పోపు అంత ఏదో మురళి ఏదో మనడా
కేక్. Shivanna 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 Shivanna.
Shivanna కార్తికే దొరికినాడు.
ఏ మురళి అంటే
ఏ ఫోటో తీరా కేక్ తినిపించేది. ఏ రారా అదొక.